ಬರ್ಲಿ ಇವತ್ತು ಮನೆಗೆ. ಆ ಮಿಟಕ್ಲಾಡಿನ ಹಾಸ್ಟೆಲಿಗೆ ಸೇರ್ಸಕ್ ಹೋಗ್ಯಾನ. ಆಕಿ ಗಂಡ ಇಲ್ಲ ಅಂದ್ರ ಯಾರ್ದಾರ ಗಂಡನ್ ಕರ್ಕೊಂಡ ನಾಟಕ ಮಾಡ್ತಾಳ. ಅಕ್ಕಿ ಸಂಬಂಧ ನಾವು ಮನಿ ಬಿಟ್ಟು ಬಂದೇವಿ. ಹೋದೆ ಗವಾಶಿ ಅಂದ್ರ ಬಂದೆ ಪಿಚಾಚಿ ಅನ್ನಂಗ ಬೆನ್ನ ಹಿಂದ ಗಂಟು ಬಿದ್ದಾಳ. ಗಾಡಿ ಸಪ್ಪಳಕೈತಿ, ಬರ್ಲಿ.
ಶೋಭಾ,
ಈಗ ಹೆಂಡತಿ ನೆನಪಾಗೈತಿ.
ಶೋಭಾ, ನೀನು ಬಿಟ್ಟು ಊರ್ ಹೋಗಿದ್ದಕ್ಕ ಸಿಟ್ಟು ಬಂದೈತೆ, ಸಾರಿ.
ಸಾರಿ ಯಾಕೆ ಕೇಳ್ತೀರಿ? ಬೇಕಂತ ಬಿಟ್ಟು ಹೋಗಿರಿ?
ಬೇಕಂತ ಅಲ್ಲ, ಹೋಗಬೇಕಾರ ನೀನು ಕರಿಬೇಕಂದೆ. ಆದ್ರ ನಿನಗ ನಮ್ಮನೆ ಇಷ್ಟ ಆಗೋದಿಲ್ಲಲ್ಲ, ಮತ್ತೆ ಅದಕ್ಕೆ ನೀವು ಎಲ್ಲಿ ಬರ್ತೀಯೋ ಇಲ್ಲೋ ಅಂತೇಳಿ ಹೋದೆ.
ನನಗೇನು ಇಷ್ಟ ಕಷ್ಟ ಅನ್ನೋದು ನೀವು ನಿರ್ಧಾರ ಮಾಡ್ಬೇಕಾಗಿಲ್ಲ. ನಾನು ಒಂದ್ ಮಾತು ಕೇಳ್ಬೇಕಲ್ಲ.
ಕೇಳಾಕ ಏನೈತಿ, ಅಲ್ಲೇ ಇರಾಕ್ ಒಲ್ಲೆ ಅಂತ ಹೇಳಿ ಇಲ್ಲೇ ಮನಿ ಮಾಡ್ಕೊಂಡದಿ, ಅದಕ್ಕೆ ಕೇಳಲಿಲ್ಲ.
ನಿಮ್ಮನ್ನ ಮಾತ್ನ್ಯಾಗ ಸೋಲ್ಸಕ್ಕಾಗಲ್ಲ. ಹಿಂಗ ಬಣ್ಣದ ಮಾತು ಮಾತಾಡಿ ಮಾತಾಡಿ ನನ್ನ ಬುಟ್ಟಿಗೆ ಹಾಕೊಂಡಿದ್ದೆ.
ನಾನು ನಿನ್ನ ಬುಟ್ಟಿಗೆ ಹಾಕೊಂಡಿಲ್ಲ, ನೀನ ನನ್ನ ಬುಟ್ಟಿಗೆ ಹಾಕೊಂಡಿ. ಶೋಭಾ, ಹಳೇದೆಲ್ಲ ಬಿಟ್ಟಾಕ, ನನಗಂತೂ ಭಾಳ ಹಶುವಾಗತೈತಿ. ಏನ್ ಮಾಡಿ ಅಡ್ಗಿ?
ಯಾಕ ಊರಾಗ ಯಾರು ಊಟ ಹಾಕ್ಲಿಲ್ಲ?
ಊರಾಗ ಬೆಳಗ್ಗೆನ ಊಟ ಮಾಡೇ ಬಂದೇನಿ. ನಮ್ಮವ್ವ ಬಿಸಿ ಬಿಸಿ ಬುರು ಬುರು ಉಬ್ಬಿಸಿ ರೊಟ್ಟಿ ಮಾಡಿ ಊಟ ಮಾಡಿಸೇ ಕಾಶಾಳ. ಮಧ್ಯಾಹ್ನ ಒಟ್ಟ ಹಶುವಾಗಿಲ್ಲ, ಈಗ ರಾತ್ರಿ 9 ಆತಲ್ಲ, ಹಶುವಾಗಕತ್ತೈತಿ.
ಓ ಹೌದಾ? ಯಾಕ ಇಲ್ಲಿ ಹುಬ್ಳಾಗೆಲ್ಲೋ ಯಾರನ್ನೂ ಅಡ್ಮಿಟ್ ಮಾಡಕ್ ಹೋಗಿದ್ರಲ್ಲ ಪಿಜಿ ಒಳಗ? ಅಲ್ಲಿ ಪಾಪ ಏನು ಊಟ ಮಾಡ್ರಿ, ತಿನ್ರಿ, ಉಣ್ರಿ ಅನ್ಲಿಲ್ಲ ಯಾರು?
ಪಿಜಿಗೆ ಅಡ್ಮಿಟ್ ಮಾಡಕ್ ಹೋಗಿದ್ದ ಈಕಿಗೆ ಹೆಂಗ್ ಗುರ್ತಾಗೈತಿ? ಶೋಭಾ, ನೀ ಏನ ನನ್ನ ಫಾಲೋ ಮಾಡಾತೀನ ಏನ?
ನಿಮ್ಮನ್ನ ಫಾಲೋ ಮಾಡುವಷ್ಟ ಚೀಪ್ ಮೆಂಟಾಲಿಟಿ ನನಗಿಲ್ಲ.
ಮತ್ತೆ ನಾ ಪಿಜಿಗೆ ಅಡ್ಮಿಟ್ ಮಾಡಕ್ ಹೋಗಿದ್ದ ನಿನಗೆ ಹೆಂಗ್ ಗುರ್ತಾತ?
ನನ್ನ ಫ್ರೆಂಡ್ ಅದ ಪಿಜಿ ಕಡೆನ ಹೋಗಿದ್ಲಂತ. ನಿಮ್ಮನ್ನ ನೋಡಿ ನೀ ಏನ್ರ ಇಲ್ಲಿ ಬಂದಿಯೋ ಏನೋ, ನಿಮ್ಮ ಹಸ್ಬೆಂಡ್ ಅದಾರ ಅಂತ ಕಾಲ್ ಮಾಡಿದ್ಲ. ನಮ್ಮ ಹಸ್ಬೆಂಡ್ ನನ್ನ ಎಲ್ಲೂ ಕರ್ಕೊಂಡು ಹೋಗಲ್ವಾ, ಬರೀ ದುಡಿಯಾಕ ಪಗಾರ ತರಾಕ ಮನ್ಯಾಗ ಕೆಲಸ ಮಾಡಕ್ ಅಷ್ಟ, ನಾನು ಹೊರಗೆ ಅಡ್ಡಾಡಕ ಯಾರ್ಯಾರನೋ ಕರ್ಕೊಂಡು ಅಡ್ಡಾಡ್ತಾರ ಅಂತ ಹೇಳಿದೆ.
ಶೋಭಾ, ಅತಿ ಆತನಿಂದ ಭಾಳ ಮಾತಾಡಕತ್ತಿ. ಅಷ್ಟಕ್ಕೂ ಅತಿಗೆಯರ್ನ ಪಿಜಿಗೆ ಸೇರ್ಸಾಕ್ ಬಂದಿದ್ವಿ ನಾನು ಸಂತು.
ಮತ್ ಸಂತು ಇರೋದೇನು ಹೇಳಿಲ್ಲ, ನೀವು ಮಲ್ಲಿಕಾ ಹೋಗಿದ್ರಂತೆ?
ಸಂತು ದುಡ್ಡು ತರಕ ATM ಹೋಗಿದ್ದ. ಏನ ಸಂತು, ನಾನು, ಮಲ್ಲಿಕಾ ಮೂರು ಜನ ಹೋಗಿದ್ವಿ ಕರ್ಕೊಂಡು.
ಭಾರಿ ಸಮಾಜ ಸೇವಾ ಮಾಡಕ್ ಹೋಗಿ.
ಶೋಭಾ, ಏನಂತ ಮಾತಾಡ್ತಿ? ಆಕಿ ನನ್ನ ಅಣ್ಣನ ಹೆಂತಿದಾಳ, ತಾಯಿ ಸಮ ಆಕಿ. ಆಕಿದ ನಮ್ಮ ಅಣ್ಣ ಇದ್ರ ನಾವ್ ಅಷ್ಟು ತಲೆ ಕೆಡ್ಸ್ಕೊತಿದ್ದಿದ್ದಿಲ್ಲ. ಅವ ಆಕಿನ್ ಬಿಟ್ಟು ಹೋಗಿದ್ದಕ್ಕ ಆಕಿ ಜವಾಬ್ದಾರಿ ನಮ್ಮ ಮೇಲೆ ಐತಿ. ನಾವ್ ಆಕಿ ಫ್ಯೂಚರ್ ಸಂಬಂಧ ಏನಾದ್ರೂ ಮಾಡಬೇಕ.
ಅಕ್ಕಿ ಫ್ಯೂಚರ್ ಸಂಬಂಧ? ನಿಮ್ ಫ್ಯೂಚರ್ ಏನಕ್ಕೆ ಅನ್ನೋದು ವಿಚಾರ ಇಟ್ಕೋರಿ ಸ್ವಲ್ಪ.
ಅಂದ್ರ ನಿನ್ನ ಮಾತಿನ ಅರ್ಥ ಏನ?
ಅಕ್ಕಿ ಜೊತೆ ಮಾತಾಡೋದಾಗ್ಲಿ, ಅಕ್ಕಿದ ಏನೋ ಒಂದ್ ಕೆಲಸ ಮಾಡೋದಾಗ್ಲಿ ನನಗ್ ಒಟ್ಟ ಇಷ್ಟ ಆಗಲ್ಲ. ನೀವೇನಾದ್ರೂ ಅಲ್ಲಿಗೆ ಹೋದ್ರ ನಾ ಇನ್ನೊಮ್ಮೆ ಸುಮ್ಮನೆ ಇರಂಗಿಲ್ಲ. ನೀವ್ ಅಕ್ಕಿ ಫೋನ್ ಮಾಡೋದಾಗ್ಲಿ, ಅಕ್ಕಿ ನಿಮಗ್ ಫೋನ್ ಮಾಡೋದಾಗ್ಲಿ ಮಾಡಂಗಿಲ್ಲ.
ಅಂದ್ರ ನೀ ಏನ್ ತಿಳ್ಕೊಂಡಿ ಅಂತ?
ನಾ ಏನ್ ತಿಳ್ಕೊತೇನೋ ಬಿಡ್ತೇನೋ ಅದಲ್ಲ ಮುಖ್ಯ. ನೀವು ಮದುವೆ ಆದವ ಹೆಂಗಿರ್ಬೇಕು ಹೆಂಡತಿ ಜೊತೆ ಅನ್ನೋದು ಸ್ವಲ್ಪ ತಿಳ್ಕೊರಿ.
ಶೋಭಾ, ನೀ ಹದ್ದು ಮೀರಿ ಮಾತಾಡತಿ.
ನೀವು ಹದ್ದು ಮೀರಿ ನಡ್ಕೊಳ್ಳೋದಕ್ಕ ನನ್ನ ಮಾತು ಹದ್ದು ಮೀರಾಕತ್ತಿದ್ದ.
ಅಂದ್ರ ನಿನ್ನ ಪ್ರಕಾರ ನಾಳೆ ನಮ್ಮಪ್ಪ ನಮ್ಮ ಅವನು ಮಾತಾಡ್ಸ್ಬಿಡಂತಿ, ನೀ ಹೇಳ್ದಂಗ ಕೇಳ್ಕೊಂಡು ಇರಕ್ಕಾಗಲ್ಲ.
ನಿಮ್ಮಪ್ಪ ನಿಮ್ಮವ್ವ ನಿಮ್ಮಮ್ಮನ ಮಾತಾಡ್ಸಕ ನಾನೆಂದೂ ಅಬ್ಜೆಕ್ಷನ್ ಮಾಡಿಲ್ಲ. ಬಟ್ ಇಕ್ಕಿ ವಿಷಯದಾಗ ನಾನಂತೂ ಚೇಂಜ್ ಮಾಡ್ಕೊಳಂಗಿಲ್ಲ. ಅಕ್ಕಿ ನೋಡಿದ್ರೆ ನನ್ನ ತಲೆ ಕೆಡ್ತತಿ.
ಛೀ, ನೀನು ಒಂದ್ ಹೆಣ್ಣ, ಆಕಿ ಯಾವ ಪರಿಸ್ಥಿತಿ ಒಳಗದಾಳ ಅನ್ನೋದು ಸ್ವಲ್ಪ ವಿಚಾರ ಇಲ್ಲ. ಗಂಡ ನೋಡಿದ್ರ ಆಕಿನ ಬಿಟ್ಟು ಹೋಗ್ಯಾನ, ಆಕಿ ಫ್ಯೂಚರ್ ನೋಡಿದ್ರ ನಾವೆಲ್ಲರೂ ಕೂಡಿ ಆಕಿಗೆ ಏನೋ ಒಂದು ದಾರಿ ಮಾಡ್ಬೇಕಂತ ಹೇಳಿ ಇಷ್ಟು ಪೇಚಾಡಾತೀವಿ. ನೀವು ಒಬ್ಬ ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಕಷ್ಟ ಅರ್ಥ ಆಗುದಿಲ್ಲ.
ಇಲ್ಲಿ ಎಲ್ಲಾರ ಕಷ್ಟನೂ ಅರ್ಥ ಮಾಡ್ಕೊಂತೀರಲ್ಲ, ಹೆಂಡತಿ ಕಷ್ಟ ನಿಮಗೆ ಅರ್ಥ ಆಗುದಿಲ್ಲ?
ಏನ್ರ ಕೇಳಿದ ಕೂಡಲೇ ಹಿಂಗ್ ಮೌನವಾಗಿ ನಿಂತು ಬಿಡುದು. ನಿಮಗೆಲ್ಲ ಎದಕ್ ಬೇಕು ಹೆಂಡತಿ ಮಕ್ಕಳು?
ನೋಡ್ ಶೋಭಾ, ಪ್ಲೀಸ್ ಸುಮ್ಮನೆ ಜಗಳ ಮಾಡಿ ಮನಸ್ಥಿತಿ ಹಾಳು ಮಾಡ್ಕೊಳ್ಳೋದು ಬೇಡ. ನೋಡ, ನಾವಿರೋ ಪರಿಸ್ಥಿತಿ ಒಳಗ ಆಕಿಗೆ ನಾವ ಹೆಲ್ಪ್ ಮಾಡ್ಬೇಕ.
ನಿಮ್ಮ ಮನ್ಯಾಗ ದೊಡ್ಡವ್ರು ಅನ್ಸ್ಕೊಂಡವ್ರು ಅದಾರ ಆಕಿ ಹೆಲ್ಪ್ ಮಾಡಕ. ನೀನೇ ಪರ್ಟಿಕ್ಯುಲರ್ ಹೋಗಿ ಹೆಲ್ಪ್ ಮಾಡ್ಬೇಕನ್ನೋದು ಏನು ಅವಶ್ಯಕತೆ ಇಲ್ಲ. ನೋಡ್ರಿ, ಏನ್ ಬೇಕಾದ್ರೂ ಸಹಿಸ್ಕೊಂತೀನಿ. ಅಕ್ಕಿ ನಿಮ್ ಜೊತೆ ಮಾತಾಡಕತ್ರ ನನಗ್ ಸಹಿಸ್ಕೊಳಕ್ಕಾಗಲ್ಲ. ಇನ್ನೊಂದ್ಸರಿ ಅಕ್ಕಿ ಕೂಟ ಮಾತಾಡಿದ್ದ ಖರೆ ಆದ್ರ ನಾನ್ ಸುಮ್ನಿರೋದಿಲ್ಲ.
ಸುಮ್ಮನೆ ಇರಂಗಿಲ್ಲ ಅಂದ್ರೆ ಏನ್ ಮಾಡ್ತಿ?
ಏನು ಮಾಡಂಗಿಲ್ಲ. ಅವಾಗ ನಿಮ್ಮ ದಾರಿ ನಿಮಗ, ನನ್ನ ದಾರಿ ನನಗ.
ಅಂದ್ರ
ನನ್ನ ಮಾತು ಮಿಕ್ಕಿ ಅಕ್ಕಿ ಕೂಡ ಎಂದ ಮಾತಾಡ್ತೀರಿ ಅಂದ ನಿಮಗ ಡಿವೋರ್ಸ್ ನೋಟಿಸ್ ಕಳಿಸ್ತೇನೆ.
ಶೋಭಾ, ನೀ ಏನ್ ಮಾತಾಡಕತ್ತಿ ಅನ್ನೋದು ಮೈ ಮೇಲೆ ಎಚ್ಚರ ಐತಿಲ್ಲ?
ನಾನು ಸರಿಯಾಗಿ ಮಾತಾಡತ್ತೀನಿ. ನೀವು ಹೆಂಡತಿ ಜೊತೆ ಸರಿಯಾಗಿರೋದನ್ನ ಕಲೀರಿ ಮತ್ಲ.
ನೋಡ್ ಶೋಭಾ, ನಮ್ಮಪ್ಪ ನಮ್ಮವ್ಗ ಮಾತು ಕೊಟ್ಟಿನಿ, ಶೋಭಾನ ಚಂದಾಗಿ ನೋಡ್ಕೋತೇನಂತ ಹೇಳಿ. ನಿನ್ನ ಮನಸ್ಸಿಗೆ ಬೇಜಾರು ಮಾಡ್ಬೇಡ ಅಂತ ಹೇಳಿ ಹಾನಿ ಮಾಡಿಸ್ಕೊಂಡ್ರ. ಅದಕ್ಕೆ ನಂದು ಭಾಳ ಪೇಷನ್ಸ್ ಚೆಕ್ ಮಾಡ್ಬೇಡ.
ನಾನು ನಿಮಗ ಅದನ್ನ ಹೇಳಕುಂತೀನಿ, ನಾವಿಬ್ರು ಚಂದ ಇರ್ಬೇಕಂದ್ರೆ ನೀವ್ ಅಕ್ಕಿ ಜೊತೆ ಮಾತಾಡಬಾರ್ದು. ನಾ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇದೊಂದ. ಸುರೇಶ್ ಅವ್ರ, ನಿಮ್ಮನ್ನ ನನ್ನ ಜೀವಕ್ಕಿಂತ ಅತಿಯಾಗಿ ಪ್ರೀತಿ ಮಾಡಿ ಮದುವೆ ಆಗೇನಿ. ಪ್ಲೀಸ್ ನನ್ನ ಪ್ರೀತಿಗೆ ನೀವು ಬೆಲೆ ಕೊಡೋದಾದ್ರೆ ಅಕ್ಕಿ ಜೊತೆ ಮಾತಾಡ್ಬೇಡ್ರಿ. ದಯವಿಟ್ಟು ತಮ್ಮಲ್ಲಿ ಇದೊಂದು ವಿನಂತಿ ಮಾಡ್ತೇನೆ ನಾನು.
ಶೋಭಾ ಶೋಭಾ, ನೀನ ತಪ್ಪು ತಿಳ್ಕೊಂಡಿ.
ಪ್ಲೀಸ್ ಸುರೇಶ್ ಅವ್ರ, ಏನು ಒಂದು ಮಾತಾಡ್ಬೇಡ್ರಿ. ನಂದು ಇರೋದು ಇದು ಒಂದೇ ಕೋರಿಕೆ. ನಾ ನಿಮ್ಮನ್ನ ಏನು ಕೇಳೋದಿಲ್ಲ. ಪ್ಲೀಸ್ ಅಕ್ಕಿ ವಿಷಯದಾಗ ನಾ ಕಾಂಪ್ರಮೈಸ್ ಮಾಡ್ಕೊಳಂಗಿಲ್ಲ.
ಶೋಭಾ, ಕಷ್ಟದಾಗಿರೋರ್ಗೆ ಸಹಾಯ ಮಾಡಿದ್ರ ನಮ್ಮ ಕಷ್ಟಕ್ಕೂ ದೇವರು ಸಹಾಯ ಮಾಡ್ತಾನ. ನಿನಗೆ ಯಾಕೆ ಅರ್ಥ ಆಗ್ವಲ್ದು?
ಸುರೇಶ್ ಅವ್ರ, ಊರ್ ಮಂದಿ ಎಲ್ಲಾರ್ದು ಕಷ್ಟ ಕಾಣಿಸ್ತೈತಿ, ಹೆಂಡತಿ ಕಷ್ಟ ಯಾಕೆ ನಿಮ್ ಕಣ್ಣಿಗೆ ಕಾಣೋದಿಲ್ಲ?
ಶೋಭಾ, ನಿನಗ ನಿಮ್ಮಪ್ಪ, ನಿಮ್ಮವ್ವ, ನಿನ್ನ ಅಣ್ತಂಬ್ರು ಎಲ್ಲರ್ಕಿಂತ ಹೆಚ್ಚಾಗಿ ನಾನು ಅದೇ ನಿನ್ನ ಬೆನ್ನಿಂದ. ಆದ್ರ ಅತ್ತಿಗೆಯರಿಗೆ ತವ್ರ ಮನ್ಯಾಗ ತಾಯಿ ಇಲ್ಲ. ಅಪ್ಪ ನೋಡಿದ್ರ ಮಲತಾಯಿ ಕೈಯಾಗಿಂದ ಗೊಂಬೆಗ್ಯಾನ. ಅಣ್ಣ ನೋಡಿದ್ರ ಮದುವೆಯಾಗಿ ಒಂದ ವಾರಕ್ಕ ಬಿಟ್ಟು ಓಡಿ ಹೋಗ್ಯಾನ. ಅಪ್ಪ ಅವ್ವ ವಯಸ್ಸಾದವ್ರು. ನಾವು ಅವ್ರಿಗೆ ಧೈರ್ಯ ತುಂಬಿ ಅವ್ರ ಜೀವನದಾಗ ಮುನ್ನಡ್ಯಾಕ ನಾವು ಬೆನ್ನೆಲುಬಾಗಿ ನಿಲ್ಬೇಕು.
ಸುರೇಶ್ ಅವ್ರ, ನೀವೇನ್ ಹೇಳಿದ್ರು ನನ್ನ ನಿರ್ಧಾರ ಮಾತ್ರ ಬದ್ಲಿ ಆಗಲ್ಲ. ಅಡಿಗೆ ರೆಡಿ ಐತಿ, ಕೈಕಾಲ್ ಮುಖ ತೊಳ್ಕೊಂಡು ಊಟಕ್ಕೆ ಬರ್ರಿ.
ಶೋಭಾ, ನೀ ಊಟ ಮಾಡಿದಿ?
ಈಗಾರ ನನ್ನ ನೆನಪಾತಲ್ಲ, ನಿನ್ನೆ ಹೋಗಿರಿ. ಒಬ್ಬಾಕೆ ಇದ್ದಿದ್ದಕ್ಕ ನಾನು ಏನು ಮಾಡ್ಕೊಂಡಿಲ್ಲ. ಸುಮ್ಮನೆ ಹಣ್ಣು ಜ್ಯೂಸು ಏನೋ ಕುಡ್ಕೊಂಡು ಕಾಲ ಹಾಕೇನಿ. ಬರ್ರಿ, ನನಗೂ ಭಾಳ ಹೊಟ್ಟೆ ಹಸಿವಾಗತೈತಿ, ಇಬ್ರು ಊಟ ಮಾಡೋಣ.
ಶೋಭಾ, ಅದು
ಬರ್ರಿ.
ಎಂಥ ಧರ್ಮ ಸಂಕಟಪ್ಪ ಇದು. ಅತ್ತಿಗೆಯರಿಗೆ ಈ ಊರಾಗ ನೋಡಿದ್ರ ಪರಿಚಯದವ್ರು ಯಾರೂ ಇಲ್ಲ ನಮ್ಮನ್ ಬಿಟ್ಟು. ಸಂತೂನು ನೋಡಿದ್ರ ಪುನಾಕ್ ಹೊಕ್ಕ ನಾಳೆ. ಅಪ್ಪ ಅವ್ವ ಊರಾಗ ಏನಾರ ಬೇಕಾದ್ರ ಒಟ್ಟ ಹೋಗಬೇಡ, ಮಾತಾಡ್ಸ್ಬೇಡ ಅಂದ್ರ ಹೆಂಗಾಕೈತಿ? ಏನ್ ಮಾಡ್ಲಿ ಅನ್ನೋದು ತಿಳಿವಲ್ದು. ಶಂಕರಣ್ಣ ಒಂದು ಕೆಟ್ಟ ಕೆಲಸ ಮಾಡೋದಿರ್ಲಿ, ಎಲ್ಲಾರ ಜೀವನಕ್ಕೂ ಊರ್ಲಾಗ್ಬಿಟ್ಟಾನ. ಶೋಭಾ ನೋಡಿದ್ರ ಹಿಂಗಂತಾಳ, ನಾ ಎತ್ತಾಗಂತ ಸಾಯ್ಲಿ, ಅಪ್ಪ ಅವನ್ ನೋಡ್ಕೊಳ್ಳೋರು ಯಾರು? ಇದನ್ನೆಲ್ಲ ವಿಚಾರ ಮಾಡಾಕತ್ರ ತಲಿ ಚಿಟ್ಟ ಅಂತೈತ್ ನನಗೆ.
ರೀ, ಜಲ್ದಿ ಬರ್ರಿ, ಹಶುವಾಗೈತಿ.
ಹಾ ಬಂದೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ, ಹಿಂಗ ಮುಂದುವರಿತೈತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ, ಎಲ್ಲಾ ವಿಡಿಯೋಗಳನ್ನ ನೋಡ್ರಿ. ಸ್ನೇಹಿತರೆ, ವಿಡಿಯೋ ನೋಡ್ತೀರಿ, ಲೈಕ್ ಮಾಡಂಗಿಲ್ಲ. ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ ಲೈಕ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಬೆಳಸಾಕ ನಿಮ್ಮಿಂದ ಮಾತ್ರ ಸಾಧ್ಯ. ದಯಮಾಡಿ ನಮ್ಮ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಯಾರಾದ್ರೂ ವಿಡಿಯೋ ನೋಡಾಕತ್ತಿದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ದಯಮಾಡಿ ತಿಳಿಸ್ರಿ. ಲಕ್ಷ್ಮವ್ವ, ಏ ಲಕ್ಷ್ಮವ್ವ, ಓಯತಿ ಇಕ್ಕ ಲಕ್ಷ್ಮವ್ವ, ಸಂತಪ್ಪರು ಹೋಗ್ತಾರ ಇವತ್ತ. ನಡಿ, ಏನಾರ ಹೆಚ್ಚಿ ಪಚ್ಚಿ ಕೊಡ್ಲೇನ? ಹಿಟ್ಟು ಪಟ್ಟು ನಾದಿ ಮತ್ತ ಇವತ್ತೆಲ್ಲ ಅಡಿಗೆ ಮಾಡುವ ಚಂದಿಗೆ ಅವಂಗ. ಇಲ್ಲಿ ತಗೋೈತಿ, ಏನು ಹೆಚ್ಚೋದಿಲ್ಲ. ದೌಡ ಎದ್ದಿದ್ನ್ಯಾ 3 ಗಂಟೆಕ, ಎಲ್ಲ ಅಡಿಗೆ ಆಗೈತೆ ನೋಡಿ. ಈಗ ರೊಟ್ಟಿನೂ ಒಂದ ಜಿಗಟ್ ಹಾಕಿಟ್ಟೇನೆ. ಅವ ಎದ್ದು ಜಾಕ ಮಾಡಿ ಬಂದಂದ್ರ ಸುಡವು ಹಂಚಿನಾಗ ಬುರು ಬುರು ಉಬ್ಬಿಸಿ ಮಾಡಿ ಕೊಡ್ತಾನೆ. ಲಕ್ಷ್ಮವ್ವ, ಈಕ ತಲೆಯಾಗ ಏನ್ರ ಇಟ್ಕೊಂಡೇನ? ಹಿಂಗ್ಯಾಕದೀದಿ ನೋಡು, ಏನು ಮಾಡಕ ಬರೋದಿಲ್ಲ. ಮಕ್ಕಳು ಈಗ ಮದುವೆ ಅಥವಾ ಒಂದು ಎರಡು ಕೈಗೆ ನಾಲ್ಕು ಕೈ ಆದ್ರ ಹೌದಾ? ಈಗ ಅವ್ರ ಜೀವನಕ್ಕೆ ಅವ್ರನ್ನ ಕೈ ಬಿಡೋದವ. ನಮ್ದೇನೈತಿ? ಹಾ ಅಷ್ಟವ ಐತಿ. ಹಡದ ಹೊಟ್ಟಿ ಸಂಕಟ ಗುರ್ತಕತಿವ, ಆದ್ರ ಇದನ್ನೆಲ್ಲ ನುಂಗಿಕೊಂಡಾಗ ನೋಡುವ ಜೀವನ ಹಸನಾಗದ. ಮೂರ್ ಮಂದಿ ಚಂದಿದ್ರ ಅಷ್ಟ ಸಾಕಲ್ಲ ಐತಿ ನನಗ, ಹೆಚ್ಚಿಂದ ಎದಕ್ ಬೇಕಾಗೈತಿ? ಶಂಕರಪ್ಪಂದು ಏನು ತಲೆ ಕೆಡಿಸ್ಕೋಬೇಡ. ಕಟ್ಟಿ ಕಲ್ಲು ಕಟ್ಟಿಗೆ ಹೊಂತತಂತ, ಬೇಕಾದಲ್ಲಿ ಹೋಗಿ ಬೇಕಾದ್ರೆ ಕೊಟ್ಟು ಇರ್ಲಿ ಅವ. ಹೆಂಡ್ತಿ, ತಾಯಿ, ತಂದಿ, ಅಣ್ಣತಮ್ರು, ಹಾ ಅದಂಗ ಯಾರ ಕರಂತ ಮಾಡಿ ನೀನು? ಒಮ್ಮೆದ ಒಮ್ಮೆ ಬುದ್ಧಿ ಗಲತ ತಾನ ಬರ್ತಾನವ. ನನ್ನ ಮನೆಯಲ್ಲೇ, ನನ್ನ ಹೆಂಡತಿಯಲ್ಲೇ, ನನ್ನ ತಾಯಿಯಲ್ಲೇ, ನನ್ನ ತಂದೆಯಲ್ಲೇ ಅಂತ ಹೇಳಿ ನೋಡ್ಬೇಕಾರ ನೀನು. ಇನ್ನ ಸುರೇಶಪ್ಪಂದು ಏನ್ ಚಿಂತಿಲ್ವಾ? ಹೆಂಡತಿ ಸುಳ್ಳ ಯಾಕನ್ಬೇಕು? ಸೂರ್ಯನ ಮೇಲೆ ಜಗ್ಗ ಜೀವದ ಲಕ್ಷ್ಮವ್ವ, ಒಟ್ಟು ಸಕ್ಕಿನ ಕೆದಾಳ. ಎಲ್ಲಾನು ಚಲೋ ಕೊಡು ಅಂದ್ರ ಹೆಂಗಕ್ಕತಿ? ಅದಕ್ಕ ಒಂದ್ ಏನಾರ ಇಟ್ಟಿರ್ತಾನ ದೇವ್ರು. ಸಾಕ, ನಮ್ಮ ನಮ್ಮ ಕರೀಲಿ ಬೀಡ್ಲಿ ಮಾತಾಡ್ಸ್ಲಿ, ಎದಕ್ ಬೇಕಾಗೈತಿ? ಗಂಡ ಹೆಂಡತಿ ಇಬ್ರು ಚಂದ ಇದ್ರ ಅಷ್ಟ ಸಾಕುವ. ಇನ್ನ ಸಂತಪ್ಪ ಮಲ್ಲಿಕವ್ವ ಅವು ಎರಡು ಅರಗಿಣಿ ಮರಗಿಣಿ ಇದ್ದಂಗದಾರವ. ಇನ್ನು ಹೆಚ್ಚಿಂದ ಏನ್ ಬೇಕು? ಇಷ್ಟೆಲ್ಲ ಕೊಟ್ಟಾನ ದೇವ್ರು. ಇದ್ದಿದ್ರಾಗ ಸಂತೃಪ್ತಿ ಪಟ್ಟು ನಕ್ಕೊಂತ ಇರೋದ್ ಕಲಿ. ಇಲ್ಲ ಬಾರದ ತಲೆ ತುಂಬ ವಿಚಾರ ಹಾಕೊಂಡೆ ಅಂದ್ರ ನನ್ನಂಗ ಮೈ ತುಂಬ ಸುಗರ್ ಬರ್ತತ್ ನೋಡು. ಹೌದೈತಿ, ನೀ ಅನ್ನೋದು ಖರೇನೈತಿ. ಒಂದಿಷ್ಟು ದಿನ ಬೇಜಾರಾಕತಿ, ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ತಾನ ಸರಿ ಆಕೇತಿ.
ಬಾಯಿ ಸಂತೆ ಎದ ನಾನು ಮಲ್ಲಿಕವ್ವ ಸಜ್ಜಾಗನ್ಬೇಕಿಲ್ ದೌಡ್.
ಎದ್ದ ಜಾಗಕ್ಕೆ ಹೋಗ್ಯಾನ, ಇನ್ನೇನು ಸಜ್ಜಾಗಿ ಬರ್ತಾನ.
ಸೂರ್ಯ ಫೋನ್ ಹಚ್ಚಿದ್ದ, ಕಾರ್ ಕಳಿಸ್ತಾನಂತ. ಅದ್ರಾಗ ಉಷ್ಟ್ರು ಟೇಷನ್ಗೆ ಬರ್ರಿ, ನಾನು ಇಲ್ಲಿ ಟೇಷನ್ಗೆ ಬರ್ತೇನೆ ಅಂದಾನ.
ಹೌದನ? ಅಯ್ಯ ಬೇಸಾತ್ ಬಿಡು, ಹೋಗಿ ಹತ್ತಿಸ್ ಬರೋಣ ಅಂತ. ನಾನು ಅತ್ತಿಯರು ಬರ್ತೇವೆ ತಗೋರಿ.
ನೀನು ಅತ್ತಿಯರು ಎಲ್ಲಿ ಕುಂದಿರ್ತೀರಿ? ನಾಲ್ಕು ಮಂದಿ ಹಿಡಿತೈತದ್ರ ಕಾರ್ನ್ಯಾಗ. ಈಗ ನಾ ಕುಂದಿರ್ತೀನಿ, ಒತ್ತಟೆ ಡ್ರೈವರ್ ಕುಂದಿರ್ತಾನ, ಹಿಂದ ಮಲ್ಲಿಕ ಇವ ಸಂತಾಪ್ ಕುಂದಿರ್ತಾರ.
ಮತ್ ನೀವು ಇಬ್ಬರನ್ನ ಎಲ್ಲಿ ಕುಂದರ್ಸ್ಕೊಂಡು ಹೋಗ್ಬೇಕ? ಒಂದ್ ಏಳೆಂಟು ಬ್ಯಾಗ್ ಅದಾವ ಅವ್ರು.
ಅಯ್ಯ, ಮತ್ ನಾವು ಒಟ್ಟು ಬರ್ತಿದ್ದಿಲ್ಲ ನಾ ಕಳ್ಸಾಕ.
ಹಂಗಾರ ಒಂದ್ ಕೆಲಸ ಮಾಡ್ಲಿ ಬಾಯಿ, ನಿಮ್ಮ ಅಪ್ಪಗ ಒಂದು ದೊಡ್ಡದ ಟಿಂಪ ಕೊಡ್ಸನ್ನ. ಏನ ನಿನಗೆ ಗೆಳತ್ಯಾರನ ಓಣ್ಯಾನರ್ನ ಉಷ್ಟ್ರನ್ನ ಅದ್ರಾಗ ಹತ್ತಿಸ್ಕೊಂಡು ದೇಶಂದಾಗ ಹೋಗಿ ಉಷ್ಟ್ರು ಕೂಡ ಟಾಟಾ ಮಾಡಿ ಬರುವಂತ್ರಿ. ಹಾ.
ಪಾಪ ಟಿಂಪ ಒಂದು ಅರಿಯಾಗಿತ್ತನ, ಅದನ್ನೊಂದು ಕೊಡಸ ಅಂತ ಹೇಳ್ತಾನ ತಗೋ. ಹಾ ಪಾಪ ಹತ್ತಿ ಗಂಟು ತಲೆ ಮೇಲೆ ಹೊತ್ಕೊಂಡು ಹೋಗಿ ಮಾರ್ಬೇಕು ನೀನು, ಹೌದಿಲ್ಲ? ಟಿಂಪ ಆತಂದ್ರ ಓಟು ಹೊಲ್ದಂದು ಪೀಕ್ ಉಷ್ಟು ತೆರೆದು ಆ ಟಿಂಪದ ತುಂಬಿಕೊಂಡು ಮಾರಿ ಮನೆಗೆ ಬರ್ಬೇಡ, ಅಲ್ಲೇ ಅತ್ತಾಗ ಜಾತ್ರೆ ಮಾಡ್ಕೊಂತ ಹೋಗ್ಬಿಡು. ಯಾರ್ಯಾರು ಕುಡುಕ್ರದಾರ, ಹೆಂಡತಿ ಬಿಟ್ಟಾರ ಅದಾರ, ಮದುವೆ ಆಗ್ಲಾರ್ದವ್ರ ಅದಾರ, ಹಾ ಮನ್ಯಾಗ ಹೆಂಡತಿ ಕೂಳ ಹಾಕ್ಲಾರ್ದವ್ರು ಅದಾರ, ಉಷ್ಟ್ರನ್ನು ಕರ್ಕೊಂಡು ಜಾತ್ರೆ ಮಾಡಿಬಿಡುವಂತಿ.
ಆ ಹತ್ತಿ ಗಂಟ ಗಂಟ ಹತ್ತಿ ಗಂಟ ಎಲ್ಲೈತಿ? ಯಾರ್ದ ಯಾರ್ ತಲಿ?
ಪಾಪ ಏನು ಗೊತ್ತಿಲ್ಲ ನಿನಗ. ಹತ್ತಿ ನಮ್ಮ ಹೊಲ್ದಂದು ಗಂಟು ಕಟ್ಟದವ ನೀನು, ನಿನ್ನ ತಲೆ ಮೇಲೆ ಇಟ್ಕೊಂಡು ಮಾರಾಕ್ ಹೋದವ ನೀನು, ಮಾರಿ ರೊಕ್ಕ ಏನ್ ಮಾಡಿ ಅನ್ನೋದು ನಿನಗ್ ಗುರ್ತು. ಯಾ ಗಂಟು ಎಲ್ಲಿ ಗಂಟು ಅಂತ ನನ್ನ ಕೇಳಿದ್ರ ನಾ ಏನ್ ಹೇಳ್ಬೇಕ?
ಹತ್ತಿ ಬಿಡಿಸಿ ಮಾರಿದ್ದ ಈಕಿಗಂಗ್ ಗುರ್ತಾತ? ಈ ಕೆಲ್ಲಿದ್ಲು ನೋಡಾಕದನ? ಲೇ ನಿನ್ನ ಅವನ ಯಾರ್ದಾರ ಊರಾಗ ಹೆಸರು ಹಾಳು ಮಾಡಿದಿ. ಹಾ, ನಾನು ಮಾತಾಡ್ಕೋಬೇಕನ ಊರಾನಾರ? ಗೌಡ ನೋಡ, ಅವ್ರ ಹೊಲ್ದಾಂದ ಹತ್ತಿ ಕದ್ದು ತಾನ ಮಾರಿ ತಾನ ಶೇರೆ ಕೊಡ್ತಾನ ಅಂತೇಳಿ ಇಂಥದ್ದು ಬಿಟ್ಟಿರ್ಲೇ ನೀನ.
ಅದಂತೀನಿ ಗೌಡಪ್ಪ, ನನಗೂ ನೆಂಬಕ ಆಗ್ಲಿಲ್ಲ. ಈಕಿ ನೋಡೇನಂತಾಪ ಹತ್ತಿ ಗಂಟು ತಲೆ ಮೇಲೆ ಇಟ್ಕೊಂಡು ಮಾರಾಕ್ ಹೋಗ್ಯಾನಂತ ಹೇಳಿ. ಅದೇನು ನಿನ್ನೆ ನಿನಗ ಒಂದ್ ಇಡ್ಲಿಲ್ಲ ಒಂದ್ ಬಿಡ್ಲಿಲ್ಲ ನೋಡಪ್ಪ, ಆ ನಮನಿ ಮಾತಾಡ್ಕೊಂಡ್ಲಪ್ಪ. ನನಗರ ಹೊಟ್ಯಾಗಷ್ಟು ಸಂಕಟ ಆಗಿತ್ತು ನೋಡ್ಕೊಡಪ್ಪ. ಸುಮ್ಮನೆ ನೀ ಬಂದಿಂದ ಕೇಳಿಕಿನ ಬರಬ್ಬರಿ ಮಾಡಿರತ್ತಂತ ಸುಮ್ಮನೆ ಅದನ್ನ ನಾನು.
ಸುಳೆ ಮಕ್ಳು ನನಗೆ ಆಗ್ಲಾರ್ದವ್ರು ಬಿ ಒಂದಕ್ಕೆ ಎರಡು ಹೇಳ್ಯಾರ ನೋಡ್ಬಿ ಈಕಿ ಮುಂದೆ.
ಗೌಡಪ್ಪ, ಈ ಕೇಳಿದ್ರು ನಾನು ನಂಬಿಲಿಕ್ಕಿ ಮಾತ ಅದ ಅಂತಾನಿ, ಎಲ್ಲೇ ಬ್ಯಾರೆದರು ಹೇಳಿ ನೆಂಬಿಸ್ಯಾರಕಿನ. ನಮ್ಮ ಅತ್ತಿಗೆ ತುರ್ಬ ಹಿಡಿದು ತುಪ್ಪ ಕುಡಿಸಿದ್ರು, ಆಕೆ ಮಗನ ನೆಂಬತಾಳಕಿ, ಸಸಿನ ಎಂದು ನೆಂಬುದಿಲ್ಲ. ಕೊಡಪ್ಪ, ಇವತ್ತ ಸಂತಪ್ಪ ಊರ್ ಹೊಂಟಾನ, ಇವತ್ತೇನು ತಡವದ್ ಬೇಡಿಕಿನ್ನ. ಏನ ನಾ ಮಾತಾಡೋಣಂತ ಕುಂತ ಈಗ ಇವತ್ತ ಅದನ್ನ ವಿಷಯ ಇಲ್ಲೇ ಕೈ ಬಿಟ್ಟು ಬಿಡ್ರಿ.
ಚಲೋ ಆತ್ ಬಿಡು, ಇವತ್ತೊಂದಿನ ಮರ್ಸಿದ್ನಿ ಅಂದ್ರ ನೋಡೋಣ ತಾನ ಮರಿತಾಳ. ಆ ತಗೋರ್ಬೇಯವ್ವ, ನೀ ಹೇಳಾಕತಿ ಅಂತ ಈಕಿನ್ ಬಿಡ್ತಾನಿ ಏನ, ಆದ್ರ ಈಕಿನ ಕರೆ ಮಾಡೇ ಕೈ ಬಿಡ್ತಾನೆ ಒಂದಿನ ನೋಡ್ಬೇಕಾದ್ರ ನೀ.
ಹೋಗಯ್ಯಪ್ಪ, ಆಕೆ ಹೇಳಿದ್ರು ನಾನು ನೆಂಬಿಲ್ ತಗೋ, ಇವತ್ತ ಒಟ್ಟು ಸುಮ್ಮನೆ ಇದ್ದು ಬಿಡು. ತಾಯಿ ಮಗನು ಮಾತು ಮುಗಿದ್ವ ಏನ್ ಇನ್ನೂ ಅದಾವ? ಅಲ್ಲ ಲಕ್ಷ್ಮವ್ವ, ಮಗಗ ಬುದ್ಧಿ ಹೇಳಂತಿದಿ, ಹಾ ಬುದ್ಧಿ ಹೇಳಕತ್ರ ತಾಯಿ ಮಗನು ಮಾತು ಅಂತಿದಿ.
ಈಗ ಮನ್ಯಾಗಿರೋರ್ಗೆ ನೆಮ್ಮದಿ ಕೊಡೋದಿಲ್ಲಿಕ್ಕೆ.
ಇವತ್ತ ನನ್ನ ಮಗ ಊರಿಗೆ ಹೊಂಟಾನ, ನಿನ್ನ ಬಾಯಿಗೆ ಹತ್ತಂಗಿಲ್ಲ, ಇನ್ನೊಮ್ಮೆ ಮಾಡ್ತಾನೆ ನಿನ್ನ ಬರೋಬ್ಬರಿ ನೋಡ್ ನೀನು.
ನೋಡಕಿನ ಅವ್ರ ಅಪ್ಪನ ಮನಿ ತಂದಿಟ್ಟಾನ ಇಲ್ಲ ಅನ್ನರಂಗ ಮಾಡ್ತಾಳ.
ಅಂದಕ ಕುಂತಾಳ ಗೌಡಪ್ಪ, ಒಂದು ಸದಿ ಕೈಯಾಗಿಂದ ರೊಟ್ಟಿ ತಿನ್ಲಾರ್ದಂಗ. ರೊಟ್ಟಿಗೆ ಹಂಚಿರ್ತೇನಿ, ಬಂದ ಬಡ ಬಡ ಉಂಡು ಕುಂದ್ರ ಬರ್ರಿ. ಗೌಡಪ್ಪ ನಡಿ, ಸುಡ ರೊಟ್ಟಿ ತಿಂದು ಮತ್ ಮುಂದಿಂದ ಏನೈತಿ ವಿಚಾರ ಮಾಡೋಣ.
ಆತ್ ತಗೋರ್ಬೇವ.
ನಮಸ್ಕಾರ ಸ್ನೇಹಿತರೆ, ರಾಜೇಶ್ವರಿ ಬಡಿಗೇರ್ ಅನ್ನೋರು ಕಮೆಂಟ್ ಮಾಡ್ಯಾರ. ಅವರ ಮಗಳಾದ ಸಹನಾಗ ನಮ್ಮ Halli Kiddi ಚಾನೆಲ್ನ ಬರುವಂತ ಪ್ರತಿಯೊಂದು ಕಾಮಿಡಿ ಕೂಡ ಬಹಳ ಇಷ್ಟ ಅಂತ್ರಿ. ಸಹನಾ ಪುಟ್ಟ, ನಿಮಗೆ ಹಾಯ್.
Rajeshwari ನಿಮ್ಗೂ ಹಾಯ್. ಆನಂತರ ವನಿತಾ ಭಜಂತ್ರಿ ಹಾಗೂ ಪ್ರದೀಪ್ ಅವ್ರಿಗೂ ಕೂಡ ಹಾಯ್. ಹಂಗ ಪ್ರದೀಪ್ ಅವರ ಮಗನ ಹುಟ್ಟಿದಬ್ಬ ಐತಂತ್ರಿ, ನಮ್ಮನ್ನ ಪಾಪ ಕರ್ದಾರ. ಖಂಡಿತ ಪ್ರದೀಪ್ ಅವರ, ಯಾವಾಗ್ಲಾದ್ರೂ ಒಂದ್ಸರಿ ನಾನು ನಿಮ್ಮ ಮನೆಗೆ ಖಂಡಿತ ಬರ್ತೀನಿ. ನಿಮ್ಮ ಮಗನಿಗೂ ಕೂಡ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರ ಜೀವನದಲ್ಲಿ ಎಲ್ಲಾ ಸುಖ ಸಮೃದ್ಧಿಯನ್ನು ದಯಪಾಲಿಸಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಶಕುಂತಲಾ ಅವ್ರು ಕಮೆಂಟ್ ಮಾಡ್ಯಾರಿ, ಲಕ್ಷ್ಮಕ್ಕ ನಿಮ್ಮ ವಿಡಿಯೋ ನನಗೆ ಬಹಳ ಇಷ್ಟ ರೀ, ನಾ ಅಡಿಗೆ ಮಾಡೋ ಮುಂದೆ ಕೂಡ ಅವನ್ನ ಹಚ್ಚಿಟ್ಕೊಂಡು ನಾ ಕೇಳ್ಕೊಂತನ ಮಾಡ್ತೀನಿ, ನನಗೆ ಬಹಳ ಇಷ್ಟ ಆಕೈತೆ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ಶಕುಂತಲಾ, ನಿಮ್ಮ ಈ ಪ್ರೀತಿ ವಿಶ್ವಾಸ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ರೀ. ನಿಮಗೂ ಕೂಡ ಧನ್ಯವಾದ. ಹಂಗ ರೇಖಾ ಅವರು ಕಮೆಂಟ್ ಮಾಡ್ಯಾರ, ಲಕ್ಷ್ಮಕ್ಕ ನಮ್ಮೂರಾಗ ಇಂಥ ಮುದ್ಕ್ಯಾರ ಅದಾರ ನೋಡ್ರಿ ಅಂತೇಳಿ, ಸೂಪರ್ ಸ್ಟೋರಿ ಅಂತೇಳಿ. ತುಂಬಾ ಧನ್ಯವಾದಗಳು ನಿಮಗೂ ಕೂಡ ರೇಖಾ. ಬಸವರಾಜ್ ಮಾಸ್ಬಿನಾಳ್, ರೇಷ್ಮಾ, ನದಾಫ್, ತೇಜು, ದೀಕ್ಷಾ, ಶ್ರೀದೇವಿ ಕುಲಕರ್ಣಿ, ಲತಾ ಆಲ್ದಕಟ್ಟಿ, ನಿರಂಜನ್ ಕುಂಬಾರ್, ಸುನೀತಾ, ವೀಣಾ ಬಿಂಬಾರ್, ವನಿತಾ, ರಾಜೇಶ್ವರಿ, ಪಲ್ಲವಿ, ಶಕುಂತಲಾ, ಪ್ರಿಯಾಂಕಾ ಓಲೇಕಾರ್, ರೇಖಾ, ಪ್ರದೀಪ್, ಪರಮೇಶ್, ಶ್ರೀಕಾಂತ್ ಇವರೆಲ್ಲರೂ ಕೂಡ ಸೂಪರ್ ಸ್ಟೋರಿ, ಸೂಪರ್ ಅಜ್ಜಿ, ಸೂಪರ್ ರೀ ಲಕ್ಷ್ಮಕ್ಕ ಅಂತ ಹೇಳಿ ಭಾಳ ಚಂದ ಕಮೆಂಟ್ ಮಾಡ್ಯಾರಿ. ಸೊ ನಿಮ್ಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ರೀ. ಪ್ಲೀಸ್ ಸ್ನೇಹಿತರ, ನಮ್ಮ ವಿಡಿಯೋ ನೋಡಿಂದ ಒಂದು ಲೈಕ್ ಮಾಡ್ರಿ, ವಿಡಿಯೋನ ಆದಷ್ಟು ಶೇರ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ನನಗೊಂದು ಕಮೆಂಟ್ ಮೂಲಕ ತಿಳಿಸ್ರಿ.